ಇನ್ನು Darshan ಅಭಿನಯದ Devil ಸಿನಿಮಾದ ಶೂಟಿಂಗ್ Mysuru ಇನಿಂದ ಪ್ಯಾಕಪ್ ಆಗಿದೆ. ಮೂರು ದಿನ ಬಿಂದಾಸಾಗಿ ಚಿತ್ರೀಕರಣ ನಡೆಸಿದಂತಹ ಚಿತ್ರತಂಡ ಕೊನೆ ದಿನ ಪೆಂಡಾಲ್ ಮರೆಯಲ್ಲಿ ಚಿತ್ರೀಕರಣ ಮುಗಿಸಿದೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಮುಚ್ಚಿದ ಪೆಂಡಾಲ್, ಯುವಕ ಯುವತಿಯರ ಓಡಾಟ, ಬೌನ್ಸರ್ಗಳ ಕಾವಲು. ಇದು Darshan ಅಭಿನಯದ Devil ಸಿನಿಮಾದ ಚಿತ್ರೀಕರಣದ ಕೊನೆಯ ದಿನ ಕಂಡು ಬಂದ ದೃಶ್ಯಗಳು. ಕಳೆದ ನಾಲ್ಕು ದಿನದಿಂದ ಸಾಂಸ್ಕೃತಿಕ ನಗರಿ Mysuru ಇನಲ್ಲಿ ನಡೆದ Devil ಸಿನಿಮಾದ ಶೂಟಿಂಗ್ ಮುಗಿದಿದೆ. ಮೂರು ದಿನ ಬಿಂದಾಸ್ ಆಗಿ ಶೂಟಿಂಗ್ ನಡೆಸಿದ ತಂಡ ಕೊನೆ ದಿನ ಮಾತ್ರ ಪೆಂಡಾಲ್ ಮರೆಯಲ್ಲಿ ಚಿತ್ರೀಕರಣ ಮಾಡಿದೆ. Darshan ಶೂಟಿಂಗ್ ಹಿನ್ನೆಲೆ ಸರ್ಕಾರಿ ಅತಿಥಿ ಗೃಹ ಲಲಿತ ಮಹಲ್ ಪ್ಯಾಲೇಸ್ಗೆ ಕೊನೆಯ ದಿನವೂ ಸಾರ್ವಜನಿಕರ ಪ್ರವೇಶಕ್ಕೆ ನಿರ್ಬಂಧ ವಿಧಿಸಲಾಯಿತು. ಮೂರು ಎಂಟ್ರಿಗಳನ್ನ ಬಂದ್ ಮಾಡಲಾಗಿತ್ತು. ಮೂರು ಕಡೆ ಬೌನ್ಸರ್ಗಳನ್ನ ನೇಮಿಸಲಾಗಿತ್ತು. ಮೊದಲ ದಿನ ನಾಡದೇವತೆ ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿ Darshan ಚಿತ್ರೀಕರಣ ಆರಂಭಿಸಿದ್ರು. ಸರ್ಕಾರಿ ಅತಿಥಿ ಗೃಹ ಲಲಿತ್ ಮಹಲ್ ಪ್ಯಾಲೇಸ್ನಲ್ಲಿ ಮೂರು ದಿನ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಶೂಟಿಂಗ್ ನಡೆಸಲಾಯಿತು. ಒಟ್ಟು ಮೂವತ್ತೆರಡು ಸಿಬ್ಬಂದಿ ಶೂಟಿಂಗ್ ಭದ್ರತೆಗೆ ನಿಯೋಜನೆಗೊಂಡಿದ್ರು. ಭದ್ರತೆಗಾಗಿ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಏಳುನೂರ ಎಂಬತ್ತೈದು ರೂಪಾಯಿಗಳನ್ನ Devil ಚಿತ್ರತಂಡ ಪಾವತಿಸಿದೆ. Devil ಸಿನಿಮಾಗೆ ಚಿತ್ರೀಕರಣಕ್ಕೆಂದು ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ತಂಗಿದ್ದ ವೇಳೆ Darshan ಅರೆಸ್ಟ್ ಮಾಡಲಾಗಿತ್ತು. ಇದಾದ ನಂತರ ಮತ್ತೆ Mysuru ಇನಲ್ಲಿ ಶೂಟಿಂಗ್ ಆರಂಭಿಸಿ ಯಶಸ್ವಿಯಾಗಿ ಮುಗಿಸಲಾಗಿದೆ. ಹತ್ತು ತಿಂಗಳ ಬಳಿಕ Darshan ಮತ್ತೆ ಬಣ್ಣ ಹಚ್ಚಿ Mysuru ಇನಲ್ಲಿ ಚಿತ್ರೀಕರಣ ಮುಗಿಸಿದ್ದಾರೆ. ಇದೀಗ ಚಿತ್ರತಂಡ ಮುಂದೆ ಯಾವ ಲೊಕೇಶನ್ಗೆ ಶಿಫ್ಟ್ ಆಗಲಿದೆ, ಸಿನಿಮಾ ಶೂಟಿಂಗ್ ಯಾವಾಗ ಪೂರ್ಣಗೊಳ್ಳಲಿದೆ ಎನ್ನುವುದೇ ಪ್ರಶ್ನೆಯಾಗಿದೆ. Ram, T V nine, Mysuru.